ನಾಳೆಗೆ ತಿಂಡಿ ಎಂತಕ್ಕು? ಇಡ್ಲಿ ಅಕ್ಕ?
ಏಕೆ ಆಗತ್ತೆ, ಇಡ್ಲಿ ಎಲ್ಲರಿಂಗೂ ಇಷ್ಟ ಅಲ್ಲದ?
ಇಡ್ಲಿ ಅಕ್ಕ ಮಗ?
ನನಗೆ ಕೂಡ ಇಷ್ಟ.
ತಿನ್ನಕ್ಕು ನಾಳೆ ಇಡ್ಲಿ ಮಾಡ್ತೆ.
ಇಂದು ಇಡ್ಲಿ ಭಾರಿ ಸಾಫ್ಟ್ ಆಯ್ದು. ಅಪ್ಪನು ಮಗನು ಭಾರಿ ಲಾಯ್ಕಕ್ಕೆ ತಿಂಗು.
ಓ, ಇಂದು ತಿಂಡಿ ಇಡ್ಲಿಯಾ? ಇನ್ನೊಂದೆರಡು ಇರಲಿ.
ಓ, ಸಾಂಬಾರು ಮಾತ್ರವಾ? ಚಟ್ನಿ ಮಾಡಿದ್ದಿಲ್ಯಾ?
ಅಮ್ಮ ಇಂದು ಸಾಂಬಾರ್ ಮಾಡಿದಿಲ್ಲ, ಚಟ್ನಿ ಮಾತ್ರವಾ?
ರಸಾಯನವಿದ್ದರೆ ಫಸ್ಟ್ ಯಾವ್ದಿದ್ದದ?
ನಿಂಗಳ ಮೆಚ್ಚಿಸಲು ಭಾರಿ ಕಷ್ಟ ಇದ್ದು.